ಜನಕ್ಕೆ ದುಡ್ಡು ಕೊಡೋಕೆ ನಿಮ್ಮ ಯೋಗ್ಯತೆ ದುಡ್ಡಿಲ್ಲ ನಿಮ್ಮ ಸರ್ಕಾರದ ಬ ಇದರಲ್ಲಿ ಖಜಾನೆಯಲ್ಲಿ. ಆ ಸ್ಕೂಲ್ನ ಟಾಯ್ಲೆಟ್ಗಳು ಕ್ಲೀನ್ ಮಾಡಿಸ್ಲಿಕ್ಕೆ ಸರಿಯಾಗಿ ದುಡ್ಡು ಕೊಡದೆ ಸರ್ಕಾರದಿಂದ. ಆ ಮಕ್ಕಳ ಕೈಲಿ ದಿನ ಕ್ಲೀನ್ ಮಾಡಿಸ್ಕೊಂಡು ಕೂತಿದ್ದೀರಿ. ಅದಕ್ಕೆ ಅವನ ಟೀಚರ್ನ ನೀವು ಮಾಡಿರೋ ತಪ್ಪುಗಳಿಗೆ ಯಾರೋ ಉಪಾಧ್ಯಾಯರನ್ನ ಸಸ್ಪೆಂಡ್ ಮಾಡಿಬಿಟ್ಟಿದ್ದೀವಿ ಅಂತ ಹೇಳೋದು. ಇಷ್ಟೆಲ್ಲ ಆಯ್ತಲ್ಲ, ಒಂದು ತಿಂಗಳೇ ಆಯ್ತಾ ಬಂತಲ್ಲ ಇದು ಚರ್ಚೆ ಪ್ರಾರಂಭ ಮಾಡಿ. ಸರ್ಕಾರದ ಕ್ರಮ ಏನು ತಗೊಂಡಿದ್ದೀರಿ? ಆ ಮಕ್ಕಳಿಗೆ ಆ ರೀತಿ ಪರಿಸ್ಥಿತಿ ತರೋದು ಬೇಡ ಅಂತೇಳಿ. ಇಲ್ಲಿ ಜಾತಿ ಪ್ರಶ್ನೆ ಇಲ್ಲ, ಅಲ್ಲಿ ಯಾವ ಮಕ್ಕಳಿದ್ದಾರೋ ಗೊತ್ತಿಲ್ಲ ನಮಗೆ. ಆ ಕ್ಲೀನ್ ಮಾಡಿಸಿರ್ತಕ್ಕಂಥ ಮಕ್ಕಳು ಎಲ್ಲರಿಗೂ ಸರಿಸಮಾನ ಸಮಾನತೆ ತರಬೇಕು ಅಂತ ಹೇಳ್ತಾ ಇದ್ದೀರಿ. ಇಲ್ಲಿ ನಿಮ್ಮ ಸಮಾಜ ಕಲ್ಯಾಣ ಇಲಾಖೆನಲ್ಲೇ ಇದೆಂಥದ್ದು ನಿಮ್ಮ ಗ್ಯಾರಂಟಿಗಳಿಗೆ ಹನ್ನೊಂದು ಸಾವಿರ ಕೋಟಿ ಕಡಿತ ಮಾಡ್ಕೊಂಡ್ರಿ. ಇದು ಕೊಡ್ತೀವಿ, ಆ ಸಮಾಜಕ್ಕೆ ಸಂಬಂಧಪಟ್ಟವ್ರಿಗೆ ದುಡ್ಡು ಕೊಡ್ತೀವಿ, ಬೇರೆಯವ್ರಿಗೆ ಕೊಡಲ್ಲ ಅಂತ ಹೇಳ್ಕೊಂಡಿದ್ದೀರಿ. ಅದಕ್ಕೆ ಸಮಜಾಯಿಷಿ ಕೊಡ್ತೀರಿ. ನೀವು ಈ ರೀತಿ ಮಾಡ್ಕೊಂಡ ಮೇಲೆ ಸರ್ಕಾರದ ಅನುದಾನ ಕೊಡಬೇಕಲ್ಲ ಅಲ್ಲಿ ವಸತಿ ಶಾಲೆಗಳಿಗೂ ಈ ಸ್ಕೂಲ್ಗಳಿಗೆ ಕ್ಲೀನಿಂಗಿಗೆ. ಇನ್ನು ಸ್ಕೂಲ್ ನಡೆಸ್ಬೇಕಾದ್ರೆ ಚಾಕ್ ಪೀಸು ಅಡ್ಡ ಇದು ವರ್ಷಕ್ಕೆ ಅದಿದ್ದು ಡಸ್ಟ್ ಹಾಂ
ಎಲ್ಲ ಮೇಷಗಳು ತರಬೇಕು, ಮೇಷಗಳು ತರಬೇಕೆಲ್ಲ ಇದು.
ಎಲ್ಲ ಮಾಸ್ಕ್ಗಳು ತಗೊಂಬರ್ಬೇಕು. ಇದು ಮಾಡ್ಕೊಂಡು ಕೂತಿದ್ದೀರಿ. ನೀವು ಮಾಡಿರೋ ತಪ್ಪಿಗೆ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡು ಜನಗಳ ಮುಂದೆ ಇಲ್ಲ ಇಲ್ಲ ಇದು ಭಾಳ ಅನಾಗರಿಕ ವರ್ತನೆ ಇದು ಹೇಳ್ಕತ್ತೀರಿ. ಇಲ್ಲೂ ನಿನ್ನೆನೂ ಸಹ ಅದೇನೋ ನಿಮ್ಮ ಎಸ್ ಡಿ ಎಂ ಸಿ ಅವರೊಂದು ಮೀಟಿಂಗ್ ಮಾಡೋರು, ನಿರಂಜನ ನಿರಂಜನ ಅಂತನೋ ಯಾರೋ ಒಬ್ರು ಮಾಡ್ಕೊಂಡವ್ರು, ನಿರಂಜನಾರಾಧ್ಯ ಏನೋ ಒಂದು ಮೀಟಿಂಗ್ ಮಾಡ್ಕೊಂಡವ್ರು, ಕೋಆರ್ಡಿನೇಟ್ ಮಾಡಿ ಮೀಟಿಂಗ್ ಮಾಡೋರು. ಹೇಗಿದೆ ಸರ್ಕಾರ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಹದಿನೇಳು ಸಾವಿರ ಶಾಲೆಗಳಿಗೆ ಕಟ್ಟಡ ಇಲ್ಲ ಅಂತೇಳಿ ಪ್ರತಿದಿನ ಪತ್ರಿಕೆಯಲ್ಲಿ ಬರೀತಾ ಇದ್ದೀನಿ. ನಲವತ್ತೈದು ಸಾವಿರ ಶಾಲೆಗಳಿಗೆ ಹದಿನೇಳು ಸಾವಿರ ಶಾಲೆ ಇಲ್ಲ ಅಂತೇಳಿ, ಕಟ್ಟಡಗಳಿಲ್ಲ ಅಂತ, ಟೀಚರ್ಗಳ ಕೊರತೆ, ಮಕ್ಳಿದ್ದ ಕಡೆ ಟೀಚರ್ ಇಲ್ಲ, ಟೀಚರ್ಗಳನ್ನ ಹಾಕಿದ ಕಡೆ ಮಕ್ಕಳಿಲ್ಲ. ಇದು ನಿಮ್ಮ ಪಾಲಿಸಿ. ಎರಡು ಮಕ್ಳಿರೋ ಕಡೆ ಮೂರು ಟೀಚರ್ ಹಾಕ್ತೀರಿ, ಸಾವಿರ ಮಕ್ಳಿರೋ ಕಡೆ ನಾಲ್ಕು ಟೀಚರ್ ಹಾಕ್ತೀರಿ. ಇದು ನಿಮ್ಮ ಪಾಲಿಸಿ. ಬೇಕಾದಷ್ಟು ಕೊಡಬಲ್ಲೆ. ನಾನು ಒಂದು ನಮ್ಮ ಚನ್ನಪಟ್ಟಣದಲ್ಲೇ ಒಂದು ಮೀಟಿಂಗ್ ಮಾಡಿದೆ ಮೊನ್ನೆ ಇತ್ತೀಚೆಗೆ, ಕೆ ಡಿ ಬಿ ಮೀಟಿಂಗು. ಯಾವ ಇಲಾಖೆಯವರು ಕೇಳಿದ್ರು, ಸರ್ we are helpless, ಸಿಬ್ಬಂದಿ ಇಲ್ಲ, ಇಷ್ಟು ಜನಕ್ಕೆ ಇಷ್ಟು ಜನ ಅವರೇ, ಇಪ್ಪತ್ತೈದು ಜನ ಇರೋ ಕಡೆ ಮೂರು ಜನ ಅವರೇ, ಎರಡು ಜನ ಅವರೇ, ನಾನು ಒಬ್ಬಳಿದ್ದೀನಿ, ಏನು ಮಾಡೋದು sir? K S R T C ಬಗ್ಗೆ ಚರ್ಚೆ ಮಾಡೋಕೆ ಹೋದ್ರೆ ಬಸ್ಗಳ ಬಗ್ಗೆ ನಮಗೆ ಇಪ್ಪತ್ತೈದು ಜನ ಇರೋ ಮೆಕ್ಯಾನಿಕ್ ಕಡೆ ಇಬ್ಬರವರೇ, ಬಸ್ ರಿಪೇರಿ ಎಲ್ಲಿ ಮಾಡೋದು, ಅಲ್ಲೆಲ್ಲ ಕೆಟ್ಟ ನಿಂತ್ಕೊತವೆ.
ಇದು ಹೇಳ್ತಾರೆ. ನೀವು ಪಾಪ ಏನೋ ಕೆ ಡಿ ಪಿ ಮೀಟಿಂಗ್ ಮಾಡ್ಕೊಂಡು ಹೋಗಿದ್ರೆ, ಮೊನ್ನೆ ಕೋಲಾರದಲ್ಲೂ ಪಾಪ ಹೋಗಿದ್ರೆ ಮಾಧ್ಯಮ ಸ್ನೇಹಿತರೆಲ್ಲ ಆಚೆ ಹೋಗಿ ಆಚೆ ಹೋಗಿ ಅಂತ ಹೇಳ್ತಾ ಇದ್ರು. ನೋಡಿದೆ, ಒಳಗಡೆ ಯಾರು ಇರಬಾರ್ದು ಅಂತ. ಒಂದು ಗಂಟೆ ನಿಮ್ಮ ಕೆ ಡಿ ಪಿ ಮೀಟಿಂಗು ಶಾಸ್ತ್ರ ಮಾಡಿ ಅಲ್ಲಿ ರಾಜಕೀಯಕ್ಕೆ ಕ್ಯಾಂಡಿಡೇಟ್ ಮಾಡಕ್ಕೆ ಹೋಗಿ ಕೂತಿದ್ರಿ ಅಲ್ಲಿ, ಗೊತ್ತು ನನಗೂ. ಅಲ್ಲೇನು ಕೋಲಾರ ಜಿಲ್ಲೆ ಉದ್ಧಾರ ಮಾಡಕ್ಕೆ ಹೋಗಿದ್ರಾ? ನನ್ನ ಬಗ್ಗೆ ಅಪಾದನೆ ಮಾಡ್ತಾರೆ. ಇವತ್ತು ಯಾವುದೋ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಂದೈತೆ ನೋಡಿ, ಕೋಲಾರದಲ್ಲಿ ಬೆಳೆಯ ಯಾವ ತರಕಾರಿ ಟೊಮೊಟೊ ಇವತ್ತು ಮಾರ್ಕೆಟಲ್ಲಿ ಮಾರಾಟ ಮಾಡೋಕ್ಕಾಯ್ತಿಲ್ಲ ಅಂತೇಳಿ ರೈತರು ಗೋಳಾಡ್ತಾ ಕೂತವ್ರೆ. ಇವತ್ತು ಬಂದಿದೆ ಪತ್ರಿಕೆ. ಇದು ಇರೋ ಪರಿಸ್ಥಿತಿ ರೈತರದು. ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಮೆಣಸಿನಕಾಯಿ ಉಳಿಸ್ಗಳಿಗೆ ನೀರು ಬಿಡಿ ಅಂತ ಅಲ್ಲಿ ರೈತರು ಕೂತವ್ರೆ ನಿನ್ನೆಯಿಂದ. ಇದು ರೈತರ ಪರಿಸ್ಥಿತಿ ಬ್ರದರ್. ನಿನ್ನ ನೇಕಾರದು ನೆನ್ನೆ ನೋಡಿದೆ ಒಂದು ಪತ್ರಿಕೆಯಲ್ಲಿ, ಮೂವತ್ತಾರು ಜನ ಆತ್ಮಹತ್ಯೆ ಮಾಡ್ಕೊಂಡವ್ರೆ. ಅದು ಮೂರು ವರ್ಷದಲ್ಲಿ, ಒಂದು ವರ್ಷದಲ್ಲಿ ಅಂತ ಹೇಳ್ತಾ ಇಲ್ಲ ನಾನು. ಹೋಗ್ಲಿ, ಅವ್ರ ಪರಿಸ್ಥಿತಿಗಳು ಹೆಂಗಾಗಿದ್ದಾವೆ ನೇಕಾರದು? ಕುಟುಂಬದಲ್ಲಿ ಮೂರು ಜನ ನಾಲ್ಕು ಜನ ಮಕ್ಕಳು ಇದ್ದರೆ ಮೂರು ಜನ ಕೆಲಸ ಮಾಡಿದ್ರೆ ಐನೂರು ರೂಪಾಯಿ ಸಿಗ್ತದೆ ಅಂತ ಹೇಳ್ತಾರೆ ತಿಂಗಳಿಗೆ, ಆ ದಿನಕ್ಕೆ. ಬದುಕಲಿಕ್ಕೆ ಸಾಧ್ಯ? ನಿಮ್ಮ ಎರಡು ಸಾವಿರ ರೂಪಾಯಿ ಎಲ್ಲಿ ಹೋಯ್ತದೆ? ಅದರಿಂದ ಬದುಕಕ್ಕಾಯ್ತದ ಅವರು ಕುಟುಂಬಗಳು? ಏನು ಅವರ ಎರಡು ಸಾವಿರ ರೂಪಾಯಿ ಕೊಡೋದು ಒಂದೊಂದು ಕುಟುಂಬಕ್ಕೆ ಪ್ರತಿ ತಿಂಗಳು ನಾಲ್ಕು ಸಾವಿರ ರೂಪಾಯಿಗಳ ಕೇಂದ್ರ ನಮ್ಮ ರಾಜ್ಯ ಸರ್ಕಾರದಿಂದ ಬದುಕಿಗೆ ದಾರಿ ಮಾಡಿದ್ದೇವೆ. ವರ್ಷಕ್ಕೆ ನಲವತ್ತು ಸಾವಿರ ಮಣ್ಣು ಉಯ್ಕೋಬೇಕು ಆ ಕಾರ್ಯಕ್ರಮದಿಂದ. ನೆಟ್ಗೊಂದು ಸ್ಕೂಲ್ ಕಟ್ಟಡ ಇಲ್ಲ, ಟೀಚರ್ಗಳಿಲ್ಲ. ಈಗ ಅದೆಂಥದ್ದು ಉದ್ಯೋಗ ಮೇಳ ಮಾಡ್ತಾರಂತಲ್ಲ ಬ್ರದರ್, ಏನೋ ಜನವರಿ ತಿಂಗಳಲ್ಲಿ ಉದ್ಯೋಗ ಮೇಳ ನಾನು ಮಾಡಿದ್ದೀನಿ ಮುಖ್ಯಮಂತ್ರಿಯಾಗಿ ಇದೇ ಮೈತ್ರಿ ಸರ್ಕಾರದಲ್ಲಿ. ಆ ಪರಿಸ್ಥಿತಿಗಳು ಏನು ಅನ್ನೋದು ಗೊತ್ತು ಉದ್ಯೋಗ ಮೇಳದಲ್ಲಿ. ನಾನು ಡಿ ಕೆ ಶಿವಕುಮಾರ್ ಅವರಿಗೆ, ಮುಖ್ಯಮಂತ್ರಿಗಳಿಗೆ ನನ್ನ ಆಗ್ರಹ, ನೀವು ಪ್ರೈವೇಟ್ನವ್ರು ಕರೆದು ಉದ್ಯೋಗ ಮೇಳದ ಆಮೇಲೆ ಮಾಡಿ. ಎರಡೂವರೆ ಲಕ್ಷ ಎರಡು ಮುಕ್ಕಾಲು ಲಕ್ಷ ಸಿಬ್ಬಂದಿಗಳ ನೇಮಕ ಆಗಬೇಕಲ್ಲ, ರಾಜ್ಯದಲ್ಲಿ ಕೊರತೆ ಇದೆಯಲ್ಲ ಸರ್ಕಾರದ್ದು, ಅದಕ್ಕೆ ಚಾಲನೆ ಕೊಡಿ, ಆಮೇಲೆ ಉದ್ಯೋಗ ಮೇಳ ಮಾಡಿ. ನಿಮ್ಮ ಯೋಗ್ಯತೆಗೆ ಉದ್ಯೋಗ ಮೇಳ ಮಾಡಿ ಆ ಜನಗಳನ್ನ ಏನೋ ಎಲ್ಲ ಕಡೆ ಮಂತ್ರಿಗಳು, ಏಳು ಜನ ಮಂತ್ರಿಗಳು ಜನ ಕರ್ಕೊಂಬರಕ್ಕೆ ಈಗ ಹುಡುಗರನ್ನ ಏನೋ ಜವಾಬ್ದಾರಿ ಕೊಟ್ಟವ್ರಂತೀಗ. ಉದ್ಯೋಗ ಮೇಳ ನಾವು ಕಾಣದೇ ಇರೋದ. ಅದಕ್ಕೆ ಮೊದಲು ನಿಮ್ಮ ಉದ್ಯೋಗ ಮೇಳದಿಂದ ಆಗಲ್ಲ, ಸರ್ಕಾರ ದುಡ್ಡಿದೆಯಲ್ಲ ಸ್ಕಿಲ್ ಡೆವಲಪ್ಮೆಂಟ್ಗೆ ಎನ್ಕರೇಜ್ಮೆಂಟ್ ಕೊಡಲಿಕ್ಕೆ, ಅದನ್ನ ತಿಂದಾಕದನ್ನ ನಿಮ್ಮ ಅಧಿಕಾರಿಗಳಿಗೆ ನಿಲ್ಸಕ್ಕೆ ಹೇಳಿ.
ಸರಿಯಾದ ರೀತಿ ಮಕ್ಕಳಿಗೆ ಟ್ರೈನಿಂಗ್ ಕೊಡಿ, ಎಜುಕೇಶನ್ ಯಾವ ರೀತಿ ಕೊಡಬೇಕು ನೋಡಿ. ಮೊನ್ನೆ ರಘುರಾಮ್ ರಾಜನ್ ಅವ್ರದ್ದೊಂದು ಬುಕ್ ನೋಡ್ತಾ ಇದ್ದೆ, ಮೊನ್ನೆ ರಿಲೀಸ್ ಆಗಿದೆ. ಈ ದೇಶದಲ್ಲಿ, ನಾನು ಬರೀ ರಾಜ್ಯದ ಹೇಳಲ್ಲ, ದೇಶದಲ್ಲೂ ಸಮಸ್ಯೆ ಜಾಬ್ದು. ಎಲ್ಲಿ ಎಡವುತ್ತಾ ಇದ್ದೇವೆ, G D P growth rise ಆದರೂ ಉದ್ಯೋಗದ ಸಮಸ್ಯೆ ಯಾವ ಮಟ್ಟಕ್ಕಿದೆ ಅಂತಕ್ಕಂಥದ್ದನ್ನ ನಮ್ಮಲ್ಲಿ ಎಲ್ಲಿ ಎಡವಿದ್ದೇವೆ ಅಂತಕ್ಕಂಥದ್ದನ್ನ ಬರೆದಿದ್ದಾರೆ ಒಂದು ಬುಕ್ ಮೊನ್ನೆ ಹೋದ ವಾರ ಒಂದು ರಿಲೀಸ್ ಆಗಿದೆ. ಇದಕ್ಕೆ ಕೊಡ್ರಪ್ಪ, ನಿಮ್ಮ ಉದ್ಯೋಗ ಮೇಳದಿಂದ ಜನಕ್ಕೆ ಉದ್ಯೋಗ ಕೊಡೋಕ್ಕಾಗಲ್ಲ, ಕಾಣದೇ ಇರೋದಲ್ಲ ಉದ್ಯೋಗ ಮೇಳಗಳು. ಹಲವಾರು ಜನ ರಾಜಕಾರಣಿಗಳು ಚುನಾವಣೆ ನಿಲ್ಲೋದಕ್ಕೆ ಬರ್ತ್ಡೇಗೆ ಒಂದು ಉದ್ಯೋಗ ಮೇಳ, ಒಂದು ಕಡೆ ಆರೋಗ್ಯ ಮೇಳ, ಉಚಿತ ಆರೋಗ್ಯ ಶಿಬಿರ ಮಾಡೋದು ನೋಡ್ತಾನೆ ಇದ್ದೀವಿ. ಇದೆಲ್ಲ ಹೊಸದೇನಲ್ಲ. ಅದರಿಂದ ನಿಮ್ಮ ಉದ್ಯೋಗ ಮೇಳನ ಮೊದಲು ನಿಮ್ಮ ಸರ್ಕಾರದಲ್ಲಿ ಸಿಬ್ಬಂದಿ ಕೊರತೆ ಅವಲ್ಲ, ಪಾಪ ಅಲ್ಲೆಲ್ಲೋ ಅತಿಥಿ ಉಪನ್ಯಾಸಕರು ಹೋಗಿ ಏನೋ ಗಿಫ್ಟು ಅಂತ ಅಂದರು, ಐದು ಸಾವಿರ ರೂಪಾಯಿನ ಎನ್ಹಾನ್ಸ್ ಮಾಡ್ತೀವಿ, ಏನು ಹದಿನೇಳು ಸಾವಿರ ಹದಿನೆಂಟು ಸಾವಿರ ಕೊಡ್ತಾ ಇದ್ದೀವಿ, ಅದನ್ನು ಐದು ಸಾವಿರ ಜಾಸ್ತಿ ಮಾಡ್ತೀವಿ. ಆಮೇಲೆ ಅದೆಂತೂ ಹದಿನೈದು ಗಂಟೆನೋ ಹತ್ತೊಂಬತ್ತು ಗಂಟೆ ಕೆಲಸ ಮಾಡಿದ್ರು ಒನ್ ಡೇ ರಜಾ ಕೊಡ್ತೀವಿ ಅದೇನೋ ಹೇಳ್ಕೊಂಡಿದ್ದೀರಲ್ಲ, ಅದೆಲ್ಲ ಟರ್ನ್ ಡೌನ್ ಮಾಡಿ ನಮ್ಗೆ ಇವೆಲ್ಲ ಬೇಕಿಲ್ಲ, ನಾವೇನು ಮೂಲ ಕೇಳಿದೀವಿ ಅದು ಕೊಡಿ ಅಂತ ಮತ್ತೆ ನಾವು ಸ್ಟ್ರೈಕ್ ಶುರು ಮಾಡ್ತೀವಿ, ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳ್ಕೊಂಡವ್ರು ಅತಿಥಿ ಉಪನ್ಯಾಸಕರು. ಇದು ಈ ರಾಜ್ಯದಲ್ಲಿ ಈ ವರ್ಷದ ಕೊಡುಗೆ.